ಆ ಜೀವ ಅಖಂಡ ಭಾರತದ ಕನಸನ್ನ ಕಂಡಿತ್ತು. ಅದೊಂದು ಸಾವಿನಿಂದ ದೇಶದ್ರೋಹಿ ಅಂತ ಕರೆಸಿಕೊಂಡ, ಭಯೋತ್ಪಾದಕ ಅಂತ ಕರೆಸಿಕೊಂಡ, ಕೊಲೆಗಾರ ಅಂತ ಕರೆಸಿಕೊಂಡ. ಅಖಂಡ ಭಾರತವನ್ನೇ ತುಂಡರಿಸಲಾಯಿತು. ಲಕ್ಷಾಂತರ ಲಕ್ಷಾಂತರ ಜನ ಹಿಂದೂಗಳ ಮಾರಣ ಹೋಮವೇ ನಡೆದು ಹೋಯಿತು. ಕೆಲವೊಂದಷ್ಟು ಜನ ದೇಶಪ್ರೇಮಿಗಳು ಸಹ ಹುಟ್ಟಿಕೊಂಡ್ರು. ಸುಮ್ಮನೆ ಯೋಚನೆಯನ್ನ ಮಾಡಿ ಇವತ್ತಿನ ದಿನ ಕೇವಲ ಅರ್ಧ ಅಡಿ ಜಾಗಕ್ಕಾಗಿ ಕೊಲೆಗಳೇ ನಡೆದು ಹೋಗ್ಬಿಡ್ತವೆ. ಹೀಗಿರುವಾಗ ತನ್ನ ಸ್ವಂತ ತಾಯಿ ಭಾರತ ಮಾತೆ ಅಂತ ತಿಳಿದುಕೊಂಡಿದ್ದಂತಹ ಭಾರತ ಮಾತೆಯನ್ನೇ ತುಂಡರಿಸಿದಾಗ ಆ ಜೀವಕ್ಕೆ ಅದೆಷ್ಟು ನೋವಾಗಿರಬೇಕು, ಅದೆಷ್ಟು ದುಃಖವನ್ನು ಅನುಭವಿಸಿರಬೇಕು. ಆ ಜೀವಕ್ಕೆ ಈಗಲೂ ಒಂದೇ ಒಂದು ಆಸೆ, ತನ್ನ ತಾಯಿ ಭಾರತಿ ಮತ್ತೆ ಅಖಂಡಳಾಗಬೇಕು. ತನ್ನ ತಾಯಿ ಭಾರತಿ ಮತ್ತೆ ಅಖಂಡಳಾದಾಗ ತನ್ನ ತಾಯಿಯ ಮಡಿಲಿನಲ್ಲಿ ಹರಿಯುವಂತಹ ಸಿಂಧು ನದಿಯಲ್ಲಿ ತನ್ನ ಚಿತಾಭಸ್ಮವನ್ನು ಆ ಸಿಂಧು ನದಿಯಲ್ಲಿ ಬಿಡಬೇಕು ಅನ್ನುವಂತಹದ್ದು. ತಾಯಿ ಭಾರತಿ ಮತ್ತೆ ಅಖಂಡಳಾಗ್ತಾಳೋ ಏನೋ ನನಗಂತೂ ಗೊತ್ತಿಲ್ಲ. ಆದರೆ ಇವತ್ತಿಗೂ ಇಲ್ಲಿ ನಿಂತ್ಕೊಂಡು ಭಾರತ್ ತುಕಡೆ ತುಕಡೆ ಹೋಂಗೆ ಅಂತ ಹೇಳುವಾಗ nathuramgodse ನೆನಪಾಗ್ತಾರೆ. ಹಾಗೆ ಈ ಭಾರತ್ ತುಕಡೆ ತುಕಡೆ ಹೋಂಗೆ ಅಂತ ಅವ್ರಿಗೆ ಹೇಳೋರಿಗೆ ಒಂದು ಮಾತನ್ನ ಹೇಳಿ, nathuramgodse ಅನ್ನುವಂಥವ್ರು ಈ ನೆಲದಲ್ಲಿ ಈಗಲೂ ಇದ್ದಾರೆ, ಮತ್ತೆ ಹುಟ್ಟುವಂತ ಅವಶ್ಯಕತೆ ಇಲ್ಲ ಅಂತ.